ಇವ ನೀರು ಕುಡಿದು ಹೊಟ್ಟೆ ಬ್ಯಾನೆ ಆಗೈತೆ ಅಂತ ಬೆಂಗಳೂರು ತನಕ ಹೋಗಿ ತೋರ್ಸ್ಕೊಂಬಂದ.
ಮನೆಗಳಿಗೆ ನೊಣ ಬಂದಿದ್ದು ನೋಡೇ ಇಲ್ಲ. ಇದು ಇನ್ನೊಂದು ತಿಂಗಳು ಬಿಟ್ರೆ ಸಾಕು ಸರ್, ಈ ಥರ ಗಲೀಜಾಗ್ಬಿಡುತ್ತೆ ನೀರು.
ಒಟ್ಟ ನಮ್ಗೆ ನೀರು ಬೇಕು. ನೀರು ಒತ್ತು ಒತ್ತು ಸತ್ತೋಗಿ ಹೆಣ್ಮಕ್ಳು.
ನಾಯಿ ಸತ್ತಿದ್ಕೊಂಡು ತೆಗೆದಾಕಿ ನಾವು ನೀರು ಕುಡ್ದೀವ್ರಿ. ಅದು ಅಷ್ಟು ಕಷ್ಟ ಐತ್ರಿ ನಮ್ಮ ನೀರಿಂದ.
ಈ ಥರ ನೀರು ಕುಡಿದು ಯಾರು ಬದುಕ್ತಾರೆ ಸರ್? ಇದೇ ನೀರನ್ನ ನಾವು ಕುಡಿಬೇಕು ಎಷ್ಟೊತ್ತಿದ್ರೆ.
ನೀರು ನೋಡಿಲ್ವಾ?
ಯಾವ ನೀರ ಇಲ್ಲ. ಗಂಗಾ ತುಂಬಿಕೆ ಪ್ರತಿಯೊಂದು ಕುಡ್ಬೇಕು ನಾವು ನೀರು.
ಯಾವ ಒಟ್ಟ ಕಿವಿಗೆ ಹಾಕಿ ನಾವು ಸರ್.
ಅಭಿವೃದ್ಧಿಯ ನಾಗಾಲೋಟವು ನಗರ ಕೇಂದ್ರಿತವಾಗುತ್ತಿರುವ ಹೊತ್ತಿನಲ್ಲಿ ಗ್ರಾಮೀಣ ಪ್ರದೇಶದ ಜನರ ಶುದ್ಧ ಕುಡಿಯುವ ನೀರಿಗಾಗಿ ಪರದಾಡುವುದನ್ನು ಕೇಳುವವರು ಯಾರೂ ಇಲ್ಲ. ಇದಕ್ಕೆ ನಿದರ್ಶನವೆಂಬಂತೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಇಜೆ ಹೊಸಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹನುಮನಗರ ಕ್ಯಾಂಪ್ನಲ್ಲಿ ಇಂದಿಗೂ ಕೂಡ ಶುದ್ಧ ಕುಡಿಯುವ ನೀರು ಮರೀಚಿಕೆಯಾಗಿ ಉಳಿದಿದೆ. ಗ್ರಾಮದಲ್ಲಿ 50 ಕುಟುಂಬಗಳಿದ್ದು ಬಹುತೇಕರು ಬಡವರು ಹಾಗೂ ದಿನಗೂಲಿಯನ್ನೇ ನಂಬಿಕೊಂಡು ಬದುಕುತ್ತಿರುವವರು ಇದ್ದಾರೆ. ಇವರೆಲ್ಲರೂ ಕುಡಿಯುವ ನೀರಿಗಾಗಿ ಗ್ರಾಮದಲ್ಲಿರುವ ಮಲಿನಗೊಂಡ ಕೆರೆಯ ನೀರನ್ನೇ ಅವಲಂಬಿಸಿದ್ದಾರೆ. ಶುದ್ಧ ಕುಡಿಯುವ ನೀರು ಬೇಕಂದರೆ 2 ಕಿಲೋಮೀಟರ್ ದೂರ ಹೋಗಬೇಕು. ನೀರು ತರಲು ಹೋದರೆ ಕೂಲಿ ಇಲ್ಲ ಎನ್ನುವ ಪರಿಸ್ಥಿತಿ ಇವರದ್ದು. ಕೆಲವರಂತೂ ನಾವು ಹುಟ್ಟಿದಾಗಿನಿಂದ ಈ ಊರಲ್ಲಿ ನಲ್ಲಿ ನೀರನ್ನೇ ನೋಡಿಲ್ಲ ಅಂತ ಹೇಳ್ತಾರೆ. ಕೆರೆ ನೀರನ್ನು ಕುಡಿದು ಆರೋಗ್ಯ ಹಾಳಾಗ್ತಿದೆ, ಅದಕ್ಕೂ ಚಿಕಿತ್ಸೆಗೆ ಕೂಡ ದೂರದ ಪ್ರದೇಶಕ್ಕೆ ಹೋಗಬೇಕಾಗಿದೆ. ಈ ಗ್ರಾಮದ ಹಾಗೂ ಇಲ್ಲಿನ ಜನರು ನೀರಿಗಾಗಿ ಪರದಾಡುವುದನ್ನು ಅವರ ಮಾತಿನಿಂದಲೇ ಕೇಳೋಣ ಬನ್ನಿ.
ಇಲ್ಲಿ ನೀರಿನ ಪ್ರಾಬ್ಲಮ್ ಇದೆ ಸರ್. ಇಲ್ಲಿ ಎಲ್ಲ ಬರೀ ಲೇಡೀಸ್ ಜಗ್ಗಿ ಮಂದಿ ಬರ್ತಾರೆ ಸರ್ ಇಲ್ಲಿಗೆ ನೀರು ತುಂಬ್ಕೊಳಕ್ಕೆ. ಈಗ ಈ ಥರ ನೀರು ಅದಾವೆ, ಈ ಥರ ನೀರನ್ನು ನಮಗೆ ಕುಡಿಬೇಕಂತಂದು ಹೇಳ್ತಾರೆ. ಮನೆ ಮುಂದೆ ನಳ ಹಾಕ್ಯಾರ, ಒಂದು ಹನಿ ನೀರು ಬಂದಿಲ್ಲ ಇದುವರೆಗೆ ಐತೆ. ಬಿಲ್ ಆಗೈತೆ, ಅದೆಲ್ಲವಷ್ಟು ಬಿಲ್ ಐತೆ ಅಂತ ಸೀದಾ ಹೋಗ್ಯಾರ. ಇದು ಒಂದು ದೈದ ಕೆರೆ ಅಂತಂದು ಐತಿ. ನಮಗೆ ಕುಡಿಯೋಕೆ ನೀರು ಕೊಡವಲ್ರು. ಏನಿದ್ರೆ ಬಂದು ಕಸಿ ತುಂಬ್ಕೊಂಡು ಹೋಗಂತ ಹೇಳ್ತಾರೆ. ಈಗ ಈ ಥರ ಮೆಟ್ಲಿದೆ, ಈ ಥರ ಏರಿ ಕಸಿ ಹೆಣ್ಮಕ್ಳು ಎಲ್ಲರೂ ತುಂಬ್ಕೊಂಡು ಹೋಗಿ ಕಸಿ ಮನೆಗೆ ಹೋಗ್ಬೇಕು. ಆದರೆ ಆದ ಕಾರಣಕ್ಕೆ ನಾವಾಗಿ ಗಂಡ್ಮಕ್ಳು ಇದ್ರೇ ನೀರು ಮನೆಗೆ, ಇಲ್ಲಪ್ಪ ಅಂತಂದರೆ ಇಲ್ಲ ನಾವು ಬರಲ್ತಾನೆ, ಯಾವ ನೀರು ತರಲ್ಲ, ಯಾರು ತರಲ್ಲ ಮನೆಗೆ. ಹಂಗಾಗಿ ಕೇಸಿ ನಮಗೇನು ಬೇಕು, ಮನೆ ಮನೆಗೆ ನಳ ಹಾಕ್ಯಾರ, ನೀರು ಸಪ್ಲೈ ಆಗ್ಬೇಕಂತ ಕೇಳ್ಕೊಂತ.
ಎಷ್ಟು ಸಲ ಬಂದ್ರೆ ನಾವು 40 ವರ್ಷ 50 ವರ್ಷ ಮುದೇಳ ಆಗೀನಿ ನಾನು. ನಮಗೆ ಇಕ್ಕಿ ನೀರೇ ಇಲ್ಲ, ನಳನ ಕಂಡಿಲ್ಲ. ಅವು ಮುದೇಳಾಗಿ ಮೊಮ್ಮಕ್ಳು ಕಂಡೀನಿ, ಗಂಡು ಮಕ್ಳು ಹೊಟ್ಟಿ ಕಂಡೀನಿ, ಹೆಣ್ಮಕ್ಳು ಹೊಟ್ಟಿ ಕಂಡೀನಿ, ನೀರೇ ಇಲ್ಲ ನಮಗೆ. ನೀರು ಕುಡಿತೀವಿ ರೀ ನಾವು. ಅವ್ರು ಏನಂತಾರ, ನಿಮಗೆ ನೀರಿಲ್ಲ, ನಾವು ಬಂದು ತುಂಬ್ಕೊಂಡು ಕುಡ್ರಿ ನೀವು, ಅಷ್ಟೇ. ನಿಮಗೆ ನೀರಿಲ್ಲ, ಲೇಬರ್ನ ಕೆರೆ ಇಲ್ಲ ಐತೆ. ಲೇಬರ್ ಕೆರೆ ಕೊಟ್ಟಿದ್ರು ನಮ್ಮ, ಅದು ಮುಚ್ಚಾರ. ಲೇಬರ್ ಕೆರೆ ಇತ್ತು ನಮಗೆ, ಮುಚ್ಚಾರ. ನಮಗೆ ಕೊಟ್ಟಿದ್ರು ಲೇಬರ್ ಕೆರೆ, ಇಲ್ಲ ನಂಗಿಲ್ಲ, ಅದು ಇಲ್ಲ ಈಗ. ಲೇಬರ್ ಕೆರೆ ಇದ್ರು ನಾವು ತುಂಬ್ಕೊಂಡು ಕುಡ್ದೀವಿ ಅವತ್ತಿಗೆ, ಈಗಿಲ್ಲ ಆ ಕೆರೆ.
ವರ್ಷ ಆಯ್ತು, 2 ವರ್ಷ ಆಯ್ತು, ನಮ್ಮ ಮುದಿಯೋಳ ಆಗಿವಿ, ನಮಗೆ ನೀರಿಲ್ಲ, ನೀರಿಲ್ಲ.
ನನಗೆ 36 ವರ್ಷ ಇದೆ ಸರ್. ನಾನು ನೋಡ್ದಲ್ಲಿದ್ದಂತೂ ಮನೆಗಳಿಗೆ ನಳ ಬಂದಿದ್ದು ನೋಡೇ ಇಲ್ಲ ಸರ್. ಹಾಂ, ಮನೆಗಳಿಗೆ ನಳ ಬಂದಿದ್ದು ನೋಡೇ ಇಲ್ಲ. ಇದು ಇನ್ನೊಂದು ತಿಂಗಳು ಬಿಟ್ಟರೆ ಸಾಕು ಸರ್, ಈ ಥರ ಗಲೀಜಾಗ್ಬಿಡುತ್ತೆ ನೀರು. ಹಾಂ, ಇದೇ ನೀರನ್ನೇ ನಾವು ಕುಡಿಬೇಕು ಎಷ್ಟೊತ್ತಿದ್ರೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಇದೇ ನೀರಿಗೆ ಬಡ್ದಾಡ್ತೀವಿ ಸರ್ ನಾವು ಇಲ್ಲೇ. ನಂದು ಮುಂದೆ ನಿಂದು ಮುಂದೆ ನಂದು ಮುಂದೆ ನಿಂದು ಮುಂದೆ ತುಂಬಕಂತೇಳಿ ಒಳಗಡೆ ಹೋಗಿರುತ್ತೆ ಸರ್ ನೀರು.
ಕೆರೆ ನೀರು ಕುಡಿದು ಈ ಜನರಲ್ಲಿ ಆರೋಗ್ಯ ಸಮಸ್ಯೆ ಉಲ್ಬಣಿಸ್ತಿದೆ. ವೈದ್ಯರ ಬಳಿ ಹೋಗಲು ಕೂಡ ಇವರಿಗೆ ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲ.
ರೋಗ ಪಾಗ ಬಂದವೆ ಸರ್, ಅವಾಗ ಬಂದವೆ, ಹಾಗೆ ಬಂದವೆ. ಈಗ ಏನಂದ್ರೆ ಈ ಸತಿ ಮಾತ್ರ ಏನಾಗಿಲ್ಲ ಸರ್. ದಡ್ಡಿಗೆ ಹತ್ತೈತಿ, ಎಲ್ಲ ಜ್ವರ ಬಂದವ, ಕೆಮ್ಮು ನೆಗಡಿ ಎಲ್ಲ ಆಗಾಕತ್ತಿದೆ ಸರ್ ಹುಡ್ರಿಗೆ ಮಾತ್ರ.
ದಡ್ಡಿಗೆ ಹತ್ತೈತೆ, ಜ್ವರ ಬಂದವ. ಮಕ್ಕಳು ಮೊಮ್ಮಕ್ಕಳು ದವಾಖಾನೆಗೆ ಹೋಗಿ ಮತ್ತೆ ಸಣ್ಣ ಸಣ್ಣ ಮಕ್ಕಳು ಕುಡಿದು ಬರೀ ದಡ್ಡಿಗೆ ಹತ್ತಿ ಬಿಟ್ಟಾರ.
ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹುಡ್ರಿಗೆ ದಡ್ಡಿಗೆ ಹತ್ತದು, ನೆಗಡಿಗೆ ಕೆಮ್ಮು ಎಲ್ಲ ಬಂದಿದೆ ಸರ್ ಈ ನೀರಿಗೆ. ಯಾರು ಒಟ್ಟ ಕಿವಿಗೆ ಹಾಕಿನವಲ್ರಿ ಸರ್ ಇಲ್ಲಿ. MP MLA ಎಲ್ಲರೂ ಬರ್ತಾರ, ಆಗಿನ ಪೂರ್ತಿಗೆ ಎಲೆಕ್ಷನ್ ಓಟಿಂಗ್ ಪೂರ್ತಿಗೆ ಬರ್ತಾರ, ಆಯ್ತು ನಾವು ಮಾಡ್ತೀವಿ ಅಂತಂದು ಹೇಳ್ತಾರ.
ನೋಡ್ತಾರೆ, ಹೋಗ್ಬಿಡ್ತಾರೆ, ಒಳ್ಳೆಲ್ಲ.
ಆಯ್ತು, ಗೆದ್ದ ಮ್ಯಾಗೆ ಯಾರು MLA ಇಲ್ಲ, ಯಾರೂ ಇಲ್ಲ ಸರ್, ಯಾರೂ ಬರೋದಿಲ್ಲ ಇಲ್ಲಿ.
ಯಾರು ನಮ್ಗೆ ಕೇಳೋರು ದಿಕ್ಕಿಲ್ಲ. ನಾಯಿ ಬೀಳ್ತಾವ, ನಾಯಿ ದಿನ ಬೀಳ್ತಾರ, ದಿವಸ ನಾಯಿ ಮಕ್ಕಂತಾವ.
ಎಲ್ಲವೂ ಸಹ ನಾಯಿ ಮಕ್ಕಂತಾವ ಸರ್, ಡೈಲಿ ನಾಯಿ ಮಕ್ಕಂತಾವ ಸರ್. ನಾವೇ ನೀರು ತುಂಬ್ಕೊಳಕ್ಕೆ ಬಂದಾಗ ನಾವೇ ಓಡಿಸ್ತೀವಿ ಅವನ್ನ, ಓಡಿಸಿ ಕಳಿಸಿ ಹಂಗೆ ಹೋಗ್ತೀವಿ ಸರ್.
ಬಂದಾಗ ಹೊಡಿಬೇಕು, ಇಲ್ಲಿ ಹೋಗ್ಬೇಕು.
ಯಾರು ಒಟ್ಟು ಇದು ಕೇರೆ ಮಾಡವಲ್ರಿ ಸರ್ ಈ ಕೆರೆಗೆ.
ಡಾಕ್ಟರ್ ಹತ್ರ ಹೋದ್ರೆ ಏನಂತಾರೆ, ಏನಪ್ಪ ಈ ಥರ ಗಲೀಜು ನೀರು ಏನಾಗಿದೆ ಸರ್, ಹೊಟ್ಟೆ ನೋವು, ಹೊಟ್ಟೆ ನೋವು ಎದಕ್ಕೆ ಕಾರಣ ಅಂದರೆ ಇದು ನೀರು ಸಮಸ್ಯೆ ನಿಮ್ಮದು. ಹಾಂ, ನೀರು ಯಾವ ನೀರು ಕುಡಿತಾ ಇದ್ದಾರೆ ಸರ್? ಕೆರೆ ನೀರು ಕುಡಿತಿದ್ದಾರೆ. ಹೆಂಗೆ ಫಿಲ್ಟ್ರ್ ನೀರು ಕುಡಿಬೇಕಂತ ಫಿಲ್ಟ್ರ್ ಹಾಕಿದ್ದಾರೆ ಸರ್, ಆದ್ರೆ ಫಿಲ್ಟ್ರದ್ದು ಬಿಲ್ ಆಗಿದೆ, ಎಲ್ಲ ಆಗಿದೆ, ಆದರೆ ಫಿಲ್ಟ್ರ್ ವರ್ಕ್ ಆಗ್ತಾಯಿಲ್ಲ. ಹಾಂ, ನೀರು ಫಿಲ್ಟ್ರ್ ನೀರು ತರ್ಬೇಕಂದ್ರೆ 3-4 ಕಿಲೋಮೀಟ್ರ್ ಹೋಗ್ಬೇಕು. ಕೆಲವು ನಾವು ಮನೇಲಿ ಇರ್ತೀವಿ, ಕೆಲವು ಮನೆಗೆ ಇರಂಗಿಲ್ಲ. ಆಮೇಲೆ ಬಸ್ ಇಲ್ಲ, ಏನಿಲ್ಲ, ಏನು ಸೌಲಭ್ಯ ಇಲ್ಲ ನಮಗೆ.
ನನ್ನ ಸೊಸೆ ಬೆಂಗಳೂರು ತನಕ ಹೋಗಿ ತೋರ್ಸ್ಕೊಂಬಂದಾಳ, ಆರಾಮಿಲ್ದ ಅದಕ್ಕೆ.
ಏನಾಯ್ತಮ್ಮ?
ಹ್ಞೂ, ಇವ ನೀರು ಕುಡ್ದು ಹೊಟ್ಟೆ ಬ್ಯಾನೆ ಆಗೈತೆ ಅಂತ ಬೆಂಗಳೂರು ತನಕ ಹೋಗಿ ತೋರ್ಸ್ಕೊಂಬಂದಾಳ. ಹಾಂ, ಆರಾಮಿಲ್ಲ ಆಕಿ. ಈಗ ಹೀಗಿಟ್ಟು ದೇವ್ರ ಪುಣ್ಯದಿಂದ ದೇವ್ರ ಎದ್ದು ಕುಂದ್ರಿಸ್ಯಾನ. ಏನಪ್ಪ ಇನ್ನು ಏನು ಮಾಡಮ್ ನಾವು, ಯಾರಿಗೆ ಹೇಳಮ್, ಹೇಳೋದನ್ನ ಯಾರಿಗೆ ಹೇಳಮ್? ಇಷ್ಟೈತೆ ನೋಡಿ ನಮ್ಮ ಪರಿಸ್ಥಿತಿ.
ಅವು ನೋಡಿದ್ರೆ ನೀರು ಚೆನ್ನಾಗಿರಲ್ರಿ ಏನ್ರಿ, ಒಂದು ತಿಂಗಳ ಬೇಸಿರ್ತಾವ್ರಿ ಈಗ. ಆಮೇಲೆ ಅಸಲು ನೀರನ್ನೇ ಚೆನ್ನಾಗಿರಲ್ಲ, ಹಚ್ಗಾಯ್ಬಿಡ್ತಾವ. ಅದ್ರಾಗ ಎಮ್ಮೆ ಮಕ್ಕಂತ ಒಂದೊಂದ್ಸಲ ಹುಚ್ಚು ಒಯ್ದ್ರು ಪರವಾಗಿಲ್ಲ. ಅದ್ರಾಗ ನಾಯಿ ಸತ್ತಿದ್ಗುನ್ ತೆಗೆದಾಕಿ ನಾವು ನೀರು ಕುಡ್ದೀವ್ರಿ. ಅದು ಅಷ್ಟು ಕಷ್ಟ ಐತ್ರಿ ನಮಗೆ ನೀರಿಂದ. ಮತ್ತು ನೀರು ಇಲ್ಲಿ ಬೇಸಿಲ್ಲ ಅಂದ್ರೆ ನಾವು 3 ಕಿಲೋಮೀಟ್ರ್ ನೀರಿಗೆ ಹೋಗ್ಬೇಕು ರೀ. ಮಕ್ಳು ಮರಿ ನೀರು ಕುಡಿದು ಎಲ್ಲ ವಾಂತಿ ಭೇದಾಗಿ ಅಡ್ಮಿಟ್ ಆಗ್ಯಾರ ಆಸ್ಪತ್ರೆಯಾಗ. ನಮಗೂ ಜ್ವರ ನೆಗಡಿ ಕೆಮ್ಮು ಜಾಸ್ತಿ ಆಗಕತ್ರಿ ದೊಡ್ಡವ್ರಿಗೂ. ನೀರಿಲ್ಲ ಏನಿಲ್ರಿ. ಮತ್ತು ಇದು ನಮ್ಗೆ ಎಷ್ಟೊತ್ತಿದ್ರೆ ನಮ್ಗೆ ನೀರು ಬೇಕಾ ಬೇಕು. ಎಲೆಕ್ಷನ್ ಬಂದಾಗ ರೀ ನಾ ನಿಮ್ಗೆ ನಳ ಹಾಕ್ತೀವಿ ರೀ, ನೀರು ಕೊಡ್ತೀವಿ ರೀ ಅಂತ ಎಲ್ಲ ಕಲೆಕ್ಷನ್ ಮಾಡ್ತಾರೆ ರೀ ದುಡ್ಡು. ನಮ್ಗೇನೈತೆ ಆಮೇಲೆ ನಾ ಕೊಡ್ತೀವಿ ಅಂತಾರೆ, ಕೊಡೋದೇ ಇಲ್ಲ ರೀ ಅವರು. ಕೊಡ್ಲಿಕ್ಕರ ಮತ್ತೆ ಏನು ಮಾಡ್ಬೇಕು ರೀ? ನಾಡ್ಗೌಡನ್ ತಕ ಹೋದ್ರಿ ನಾವು ಕೊಡ್ತೀವ್ರಿ ಮತ್ತೆ ನೀವು ಅಂತ ಹೇಳಿದ್ರಿ, ಮತ್ತೆ ಒಳ್ಳೆ ಬರ್ರಿ ಅಂದ್ರೆ ಮತ್ತೆ ಹಂಪನಗೌಡ ತಕ ಹೋದ್ವಿ, ಹಂಪನಗೌಡಗುನ ಆತ ಅದೇ ಮಾತಾಡ್ತಾನೆ ರೀ. ನಮ್ಗೆ ನೀರಿಲ್ಲ ಏನಿಲ್ಲ, ಮತ್ತು ಮುಂದಿನ ಸಮಸ್ಯೆ ನಾವು ಭಾಳ ತಿಪ್ಪಲ ಐತ್ರಿ ನಮ್ಗೆ. ಕುಡಿ ಕುಡಿ ಅಂತ ಹೇಳ್ತಾರೆ ಏನ್ರಿ ಅವ್ರು. ಫಿಲ್ಟ್ರ್ ನೀರು, ಫಿಲ್ಟ್ರ್ ನೀರು ತಂದು ಕುಡ್ರಿ ಅಂತಾರೆ. ಫಿಲ್ಟ್ರ್ ನೀರು ಅಂದ್ರೆ ನಾವು ಸಿನ್ನೂರಲ್ಲಿ ಹೋಗ್ಬೇಕು ನೀರಿಗೆ. ಹಾಂ, ಅದಕ್ಕೆ ಮತ್ತೆ ದುಡ್ಡು ಕೊಟ್ಟು ತಂದ್ಕೊಂಡು ಕುಡಿಯೋಕೆ ಗಂಡು ಮಕ್ಳು ಟೈಮ್ ಸರಿ ಮನೆಗಿರಲ್ಲ ಇಲ್ರಿ, ಮನೆಗಿರಲ್ಲ ಏನಿಲ್ಲ. ಮತ್ತೆ ಅವರು ತಂದಾಗ ನಾವು ಕುಡಿಬೇಕಿಲ್ರಿ. ಮಕ್ಳು ಮರಿ ಹಂಗೆ ಇರ್ಬೇಕೇನ್ರಿ? ನೀರು ನಮ್ಗೆ ಬೇಕಾ ಬೇಕು.
ಇನ್ನು ಸ್ಥಳೀಯ ಆಡಳಿತವು ನಳಗಳನ್ನು ಅಳವಡಿಸಿದ್ರೂ ಕೂಡ ಇದುವರೆಗೂ ಒಂದು ತೊಟ್ಟು ನೀರು ಕೂಡ ಬಂದಿಲ್ಲ. ಶಾಸಕರನ್ನ ಕೇಳಿದ್ರೆ ಅವರ ಪೊಳ್ಳು ಆಶ್ವಾಸನೆ ಮಾತುಗಳು, ಅಸಮಾನತೆಯು ಎದ್ದು ಕಾಣುತ್ತಿದೆ.
ಇದೇ ನಮ್ಮ ಕ್ಯಾಂಪಿನಲ್ಲಿ ಅರ್ಧ ಮಂದಿಗೆ ನಳ ಇದೆ ಸರ್, ಇದೇ ಕೆರೆ ಇದು. ಅಲ್ಲೇ ಕುಂತಲ್ಲೇ ನೀರು ಬರ್ತಾವೆ ಅವ್ರ ಮನೆ ಮುಂದೆ. ಆದ್ರೆ ನಮಗೆ ಬರೋವಲ್ರು, ನಾವು ಕೂಲಿಕಾರ್ ದಗ್ದ ಮಾಡೋರು, ನಮಗೆ ಒಂದನಿ ನೀರು ಬರೋವಲ್ದು ಈ ಕೆರೆಲಿಂದ. ಅದೇ ಮನೆ ಮುಂದೆ ಕುಂತವ್ರಿಗೆ ನೀರು ಹೋಗ್ತಾವೆ ಸರ್. ಅವ್ರು ಏನಂತಾರ, ಅರ್ಧ ಮಂದಿ ನಾವು ಅವಾಗ ರೊಕ್ಕ ಕೊಟ್ಟು ಕಸಿ ತೆಗಿಸೀವಿ ಕೆರೆನ, ಹಂಗಾಗಿ ಕಸಿ ಇದು ನಮ್ಮ ಮನೆಗಳಿಗೆ ಅಷ್ಟೇ ನಳ ಬರ್ತೈತಿ, ನೀವು ನಿಮ್ಗೆ ನೀರು ಬೇಕಾಗಿತ್ತು ಅಂದ್ರೆ ಬಂದು ತುಂಬ್ಕೊಂಡು ಹೋಗ್ರು, ಇಲ್ಲಪ್ಪ ಬರೋಕೆ ಹೋಗ್ರು ಕೆರೆಗೆ ಅಂತ ಅವ್ರು ಅಂತಾರೆ ಸರ್. ಹಾಂ ಸರ್.
ಮತ್ತು ಟ್ಯಾಂಕ್ ಐತಲ್ಲಪ್ಪ, ಯಾಕೆ ಬಿಡ್ತಾಯಿಲ್ಲ ನೀರು ಮನೆ ಮನೆ?
ಟ್ಯಾಂಕ್ ಇದ್ರೆ ಅವರು ಸಪ್ರೇಟ್ ರೊಕ್ಕ ಹಾಕಿ ಕಸಿ ತೋಡಿಸ್ಯಾರಂತ ಸರ್ ಅವಾಗ. ಆದ್ರೆ ಈಗ ಪಂಚಾಯತಿ ಕಡ್ಲಿಂದ ಏನೇ ಫುಡ್ ಬರಲಿ, ಇದಕ್ಕೆ ಏನೇ ಬಿಲ್ ಬರಲಿ, ಎಲ್ಲ ಅಷ್ಟು ತಾವೇ ತಗೊಂತಾರೆ ಸರ್.
ಇದಕ್ಕಿಲ್ಲ.
ನಮ್ಮ ಮನೆಗೆ ನಳಗಳು ನೀರು ಕೊಡಲ್ಲ ಅಂತ ಹೇಳ್ತಾರೆ ಸರ್. ಬಂದು ಹಂಗೆ ತುಂಬ್ಕೊಂಡವ್ರು ಅಂತ ಹೇಳ್ಕತ್ತೀರಿ ಸರ್ ಅವರು.
ನಳ ಬಡ್ದಿಲ್ಲ ನಮ್ಗೆ, ನಮ್ಗೆ ನಳ ಇಲ್ಲ ಅಂತ ತುಂಬ್ಕೊಂಡು ಹೋಗ್ಬೇಕು ಮನುಷ್ಯ ರೇಟರ್.
ನಳ ಕೊಡೋದಿಲ್ಲ ಅಂತಂದು ಹೇಳ್ತಾರೆ ಸರ್. MLAಗೆ ಹೇಳಿದ್ವಿ, ಎಲ್ಲರಿಗೆ ಹೇಳಿದ್ವಿ, ಆಯ್ತು ನಾವು ಕೊಡಿಸ್ಬಿಡು, ನಾವು ಕೊಡಿಸ್ಬಿಡು ಅಂತಂದ್ರೆ ಗೆದ್ದೆತಾನ ಅಷ್ಟೇ ಅಂತಾರೆ ಸರ್. ಗೆದ್ದ ಮ್ಯಾಗ ಯಾರು ಬರವಲ್ರು, ಒಬ್ಬರನ್ನು ಸೆನೆಕೆ ಬಂದಿಲ್ಲ ಇಲ್ಲಿ.
ನೀರು ಬೇಕು.
ನಳ ನಳ ಅಂತ ಅದಾವ, ಅದು ಕಲೆಕ್ಷನ್ ಕೊಟ್ಟಿಲ್ಲ ನಮ್ಗಿಲ್ಲ ಅಂತಾರೆ, ನೀರು ಕೊಡಗಲ್ಲ ಅಂತಾರೆ.
ಹ್ಞೂ ಹ್ಞೂ
ನಾವು ಕುಡ್ದು ಕಾಸಿ ಜಡ್ಡ ಬಂದು ಬಿದ್ದು ದವಾಖಾನೆ ಬಿದ್ದಿ.
ಮಕ್ಕಂತೇನು?
ನಾಯಿ ಏನ್ರಿ, ನಾಯಿ ನಮ್ಮ ದಾನ ಏನು ಎಲ್ಲ ಬೀಳ್ತಾವ.
ಹ್ಞೂ.
ಹಾಂ, ನಾಯಿ ಸತ್ತು ಬೀರ್ ತೆಗ್ದಾಕಿ ಕುಡ್ದೀವಿ ನೀರು.
ದಿನ ನೀರು ತರಕ ಏನಮ್ಮ ಬಂಡಿಯಿಂದ?
ಹ್ಞೂ ರೀ, ಬಂಡಿಂದ ಹೊತ್ತು ಓರ್ಬೇಕ್ರಿ ನಾವು. ನಾಳೆ ಎಲ್ಲ ಊರಿಗೆ ನಾಳೆ ರೀ, ನಮ್ಮ ಕ್ಯಾಂಪಿಗೆ ಒಂದು ನಾಳೆ ಇಲ್ಲ ಏನಿಲ್ಲ ರೀ. ನಾಳೆ ಹಾಕ್ಸ್ಯಾರ, ಹಾಕ್ಸಿ ಬಿಲ್ ಎತ್ಕೊಂಡಾರ, ನೀರಿಲ್ಲ.
MLA MP ಏನು ಹೇಳ್ತಾರೆ ಸರ್?
ME MP ಎಲ್ಲರೂ ಬರ್ತಾರೆ ಸರ್. ಅವರು ಬಂದಾಗ ಅವಾಗಿನ ಪೂರ್ತಿಯಾಗ ಹಾಂ ಮಾಡಿನಪ್ಪ, ಮಾಡ್ತೀನಪ್ಪ, ಹಾಂ ಚೆನ್ನಾಗಿರಪ್ಪ, ಮಾಡ್ರಿ, ಹಾಂ ಮಾಡಮ್ರಿ, ಏನಾಗಿದೆ ಅದು ಕೊಡ್ತೀವಿ, ಇವತ್ತೆಲ್ಲ ನಾಳೆ ಮಾಡ್ತೀವಿ, ಆಯ್ತು ನಿಮಗೆ ನಿಮ್ಮ ಸಲಗಲ್ಲ ನಾವು ಮಾಡೋದು ಹೋರಾಡೋದು, ಹಾಕ್ರಿ ಓಟ್ ಹಾಕ್ರಿ ನೀವು ಮಾಡಮ್ರಿ ಅಂತ ಹೇಳ್ತಾರೆ ರೀ.
ಗೌರ್ಮೆಂಟ್ ಅಂತಾರಲ್ಲ, ಯಾವ್ದನ್ ಫುಡ್ ಬಂದದ್ದು ಯಾವ್ದನ್ ಬಂದದ್ದು ಹಾಕಿ ತಗೊಂತಾರ, ನೀರು ಕೊಡಕ್ಕಿಲ್ಲ ಅಂತ ನಮ್ಗೆ.
ಹ್ಞೂ.
ಹಾಂ, ನಮಗೆಲ್ಲ ಅದು ಬಂದದ್ದು ಅದು ಹಾಕಿ ತಗೊಂಡ್ ತಿಂತಾರ, ನೀರು ಕೊಡಗಲ್ಲ ಅಂತಾರೆ. ಮತ್ತೆ ಟ್ಯಾಂಕ್ ಹಾಕ್ಸ್ಯಾರಲ್ರಿ, ಮತ್ತೆ ಫಿಲ್ಟ್ರ್ ನೀರು ಹಾಕ್ಸ್ಯಾರಲ್ರಿ, ಮತ್ತೆ ಅದನ್ನೂ ಇಲ್ಲ. ಹಾಂ, ಯಾವ ನಾವು ಏನು ಮಾಡಕ್ ಬಡವ್ರು?
ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಮೂಲಭೂತ ಸೌಲಭ್ಯವನ್ನು ಹೊಂದುವ ಹಕ್ಕನ್ನು ಪಡೆದಿದ್ದಾರೆ. ಆರ್ಟಿಕಲ್ 21ರಲ್ಲಿ ಸುಪ್ರೀಂ ಕೋರ್ಟ್ ವ್ಯಾಖ್ಯಾನಿಸಿದಂತೆ ಶುದ್ಧ ನೀರು, ಆರೋಗ್ಯ ರಕ್ಷಣೆ ಮತ್ತು ಶುದ್ಧ ಪರಿಸರದ ಪ್ರದೇಶವನ್ನು ಒಳಗೊಂಡಂತೆ ಪ್ರತಿಯೊಬ್ಬ ಪ್ರಜೆಯು ಘನತೆಯಿಂದ ಬದುಕುವ ಹಕ್ಕನ್ನು ಹೊಂದಿದ್ದಾರೆ. 1992ರಲ್ಲಿ 73ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನವನ್ನು ನೀಡಿತು. ಇದು ಗ್ರಾಮೀಣ ಅಭಿವೃದ್ಧಿಗೆ ನಿರ್ಣಾಯಕವಾಯಿತು. ಇದರಲ್ಲಿ ಶುದ್ಧ ಕುಡಿಯುವ ನೀರು, ರಸ್ತೆಗಳು, ಗ್ರಾಮೀಣ ವಸತಿ, ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳು, ಶಿಕ್ಷಣ ಮತ್ತು ಆರೋಗ್ಯ ಇವುಗಳು ಸೇರಿದಂತೆ ಮೂಲಭೂತ ಗ್ರಾಮೀಣ ಸೌಲಭ್ಯಗಳು ಹಾಗೂ ಸೇವೆಗಳ ಅಗತ್ಯ ಅಂಶಗಳಾಗಿವೆ. ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶಗಳು, ಅಲ್ಲಿ ವಾಸಿಸುತ್ತಿರುವ ಜನರಿಗೆ ಮೂಲಭೂತ ಸೌಕರ್ಯಗಳು ಹಾಗೂ ಸೇವೆಗಳು ಮರೀಚಿಕೆಯಾಗಿಯೇ ಉಳಿದಿವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.